ನಮಸ್ತೆ ಎಲ್ರಿಗೂ. ನಮ್ಮ ಅಜ್ಜಿಯವ್ರ ಕಾಲದಲ್ಲಿ ನಮ್ಮ ಅಜ್ಜಿ ಹೇಳೋರು, ನನಗೆ 8 ಜನ ಮಕ್ಕಳು, 10 ಜನ ಮಕ್ಕಳು ಅಂತ. ಆಮೇಲೆ ಇನ್ನೊಂದು ಏನು ಹೇಳೋರು ಅಂತಂದರೆ, ನಾನು ಪ್ರೆಗ್ನೆಂಟ್ ಇರುವಾಗ ಮನೇಲಿ ಊಟ ಮಾಡಿ ಬುತ್ತಿ ತಗೊಂಡು ಹೊಲಕ್ಕೆ ಹೋದರೆ ಸಂಜೆ ಬರೋ ಅಷ್ಟೊತ್ತಿಗೆ ನನಗೆ ಪೇಯ್ನ್ ಸ್ಟಾರ್ಟಾಗಿ ಡೆಲಿವರಿನೇ ಆಗ್ಬಿಡೋದಂತ. ಆದರೆ ಈಗಿನ ಕಾಲದಲ್ಲಿ BP, thyroid, sugar ಅಂದ್ಕೊಂಡು ಡಾಕ್ಟ್ರೇ ಎದುರು ಬಿಡ್ತಾರೆ, C-section recommend ಮಾಡಿಬಿಡ್ತಾರೆ. ಇವರು ಹ್ಞೂ ಓಕೆ ಅಂತ ಹೇಳ್ಬಿಡ್ತಾರೆ. ಸೊ ಹಿಂದೆ ಹೆಣ್ಮಕ್ಳು ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಮನೆ ತುಂಬ ಕೆಲಸ ಮಾಡ್ತಿದ್ರು. ಈಗ ನಾವೇನು ಮಾಡ್ತೀವಿ, ನಡೆಯೋದೇ ಇಲ್ಲ. ಪಿಜ್ಜಾ ತಿನ್ಕೊಂಡು ನೆಟ್ಫ್ಲಿಕ್ಸ್ ನೋಡಿಕೊಂಡು ಕಾಲ ಕಳೀತಾ ಇದ್ದೀವಿ. ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಮಗು ಹುಟ್ಟೋದಕ್ಕಿಂತ ಮುಂಚೆ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡಿ ಡೇಟ್ ಫಿಕ್ಸ್ ಮಾಡಿಕೊಂಡು ಈ ದಿನ ಮಗು ಹುಟ್ಟುತ್ತೆ ಅಂದರೆ C-section confirm ಅಂತ ಕೂತಿರ್ತಾರೆ. ಇದು ಡೆಲಿವರಿ ಅಲ್ವೋ ಅಥವಾ ಮೂವಿ ರಿಲೀಸ್ ಆಗ್ತೋ ಅಂತ ಅನ್ನೋ ಫೀಲಿಂಗ್ನಲ್ಲೇ ಇರ್ತಾರೆ. C-section ತಪ್ಪಲ್ಲ, ಆದರೆ ಕಾರಣ ಏನು ಅಂತ ಮುಂಚೆ ತಿಳ್ಕೊಬೇಕು, ಅದು ಮುಖ್ಯವಾಗಿರೋದು. ಜೀವನ ಶೈಲಿ ಬದಲಾಗಿದೆ. ಅಜ್ಜಿಯವ್ರಿಗೆ ದಿನಗಳಲ್ಲಿ ಟ್ರೆಡ್ಮಿಲ್ ಇರ್ತಿರ್ಲಿಲ್ಲ, ಅವ್ರು ನಡ್ಕೊಂಡು ಬೆವರು ಸುರಿಸ್ತಾ ಕೆಲಸ ಮಾಡ್ತಿದ್ರು. ಈಗ ನಾವೇನಾದರೂ ನಡ್ಕೊಂಡು ಎಂತಾದರೂ ಹೋಗ್ತೀವಾ? ಇಲ್ಲ, ಊಬರ್ ಬುಕ್ ಮಾಡೋಣ ಅಂತ ಹಾಗೆ ಹಾಯಾಗಿ ಕೂತಿರ್ತೀವಿ. ಇನ್ನು ಫುಡ್ ವಿಚಾರದಲ್ಲಿ ಮೊದಲು ರಾಗಿ ಮುದ್ದೆ, ಹುಳಿ ಸಾರು, ಈಗ ಬರ್ಗರ್, ಬಿರಿಯಾನಿ, ಮಿಲ್ಕ್ ಶೇಕು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಲೇಟ್ ಗರ್ಭಧಾರಣೆ ಮಾಡ್ಕೊಳ್ಳೋದು. ಮೊದಲು 20ಕ್ಕೆ ಮದುವೆ, 21ಕ್ಕೆ ಮಗು. ಈಗ 30ಕ್ಕೆ ಮದುವೆ, 35ಕ್ಕೆ ಮಗು ಬೇಕಾ ಬೇಡವಾ ಅಂತ ಚರ್ಚೆ ಅಷ್ಟೇ, ಇನ್ನು ಕನ್ಫರ್ಮ್ ಮಾಡ್ಕೊಳ್ಳಲ್ಲ, ಚರ್ಚೆ ಮಾಡ್ತಾ ಇರ್ತಾರೆ. ಇನ್ನು BP ಜಾಸ್ತಿ ಆಗಿದೆ, ಬೇಬಿ ಹೆಡ್ ಪೊಸಿಷನ್ ಸರಿಯಾಗಿಲ್ಲ, ಯೂಟ್ರಸ್ ಕಾಂಟ್ರಾಕ್ಷನ್ ಕಮ್ಮಿ ಇದೆ ಅಂತಂದರೆ C-section ready ಆಗ್ತಾರೆ. ಇದು ಕಾಮನ್ನು, ಇದಕ್ಕೆ ಯಾರು ಏನೂ ಮಾಡೋಕ್ಕಾಗಲ್ಲ ಪಾಪ. ಈ ಥರ ಇದ್ದರೆ ನಾರ್ಮಲ್ ಡೆಲಿವರಿ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ದೇಹ ಹೆರಿಗೆಗೆ ತಯಾರಾಗಬೇಕು. ವ್ಯಾಯಾಮ, ನಡಿಗೆ, ಪ್ರಾಣಾಯಾಮ ಇವೆಲ್ಲ ತುಂಬ ಅವಶ್ಯಕವಾಗಿರುತ್ತೆ ನಮ್ಮ ದೇಹಕ್ಕೆ. ನಾವು ಯಾವುದನ್ನು ಮಾಡ್ತಾ ಇಲ್ಲ, ಪ್ಲೀಸ್ ಮಾಡಿ ಇದನ್ನೆಲ್ಲ. ಇನ್ನು ಆಹಾರ ಸರಿಯಾಗಿ ತೊಗೊಳ್ಳಿ. ಪಿಜ್ಜಾ ಬರ್ಗರ್ ಬಿಟ್ಟು ತರಕಾರಿ, ಹಣ್ಣುಗಳು, ರಾಗಿ ಮುದ್ದೆ ಇದೆಲ್ಲ ತಿನ್ನಿ. ಹೆರಿಗೆ ಒಂದು ಮಹತ್ತರದ ಅನುಭವ, ಬಯಕೆ, ಧೈರ್ಯ, ನಂಬಿಕೆ, ಇಡೀ ಪಾತ್ರನೇ ಅದರಲ್ಲಿರುತ್ತೆ. ಅದನ್ನು ನಾರ್ಮಲ್ ಇರೋ ಮನುಷ್ಯರು, ನಾರ್ಮಲ್ ಇರೋರಿಗೆ ಆ ಭಾವನೆ ಬರೋದೂ ಇಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದೂ ಇಲ್ಲ. ಸೊ ಅವಶ್ಯಕತೆ ಇದ್ದರೆ ಮಾತ್ರ C-section ಮಾಡಿಸ್ಕೊಳ್ಳಿ, ಅದಿಲ್ಲದೆ ಇದ್ದರೆ ನೋವು ಪಡಿ, ಏನೂ ಆಗಲ್ಲ. ನೋವು ಪಟ್ಟು ಒಂದು ಮಗುವಿಗೆ ಜನ್ಮ ನೀಡಿದಾಗ ಆ ಖುಷಿನೇ ಬೇರೆ ಇರುತ್ತೆ. ಯಾವುದೇ ಮಗು ಆಗಿರಲಿ, ಹೆರಿಗೆ ಯಾವುದೇ ಆಗಿರಲಿ, ತಾಯಿ ಮಗು ಸುರಕ್ಷಿತವಾಗಿದ್ದರೆ ಸಾಕು. ಹೆರಿಗೆ ಅಂದರೆ ಹೆಮ್ಮೆ, ಹೆದರಿಕೆ ಅಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ, ಅನುಭವಗಳನ್ನ ಕಾಮೆಂಟ್ ಮಾಡಿ. ಧನ್ಯವಾದಗಳು.